ಬಂದಂತಹ ನಮ್ಮ ಡಿರೆಕ್ಟರ್ ಆದಂತಹ ಸಂತೋಷ್ ಅನಂತರಾಮ್ ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಕಾರ್ತಿಕ್ ಮಹೇಶ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಪ್ಲೀಸ್. ಸಿನಿಮಾದ ಪರವಾಗಿ ಹಾಗೆಯೇ ಸಾದ್ವಿಕ ಪ್ಲಾಂಟ್ ಸ್ಕೂಲ್ ಪರವಾಗಿ ಒಂದು ಗಿಡವನ್ನ ಕೊಡಬೇಕು ಅಂತ. ಅರೆ ವಾ, ಈ ಪ್ರೀತಿ ಇದೇ ಥರ ಇನ್ನಷ್ಟು ಬಲವಾಗಿರಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಸೊ ಗುರುವರೇ, ನೀವು ಜನ್ಯನ ಹೇಳಬೇಕು. ಎಂಟನೇ ತಾರೀಕು. ಸೊ ಏನು ಪ್ಲ್ಯಾನು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಅಂದರೆ ಏನು ಹೇಳಬೇಕು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ಬಸವ ಮಾರ್ಗ ಸಂಸ್ಥಾಪಕರು ಬಸವರಾಜ್ ಸರ್, ಶ್ರೀ ರಂಗರಾಜು ಸರ್ ಪರವಾಗಿ ಗಿಡವನ್ನು ಕೊಡ್ತಾ ಇದ್ದೀವಿ ಪ್ಲೀಸ್. ಒಂದು ಚಿಕ್ಕ ಟಾಸ್ಕು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮುರಳಿ ಸರ್, ಧೀರೇನ್.